ಮಗಳೇ ಸಿಂಚು ಸಿಂಚು ಒಳಗಿದ್ಯವ, ಬಾರೇಲಿ ಒಂಚೂರು ಹೊರಕ. ಅಯ್ಯೋ ಎದಕ್ಕೆ ಇವ ಅಳ್ಕೊಂಡ್ ಬಂದಿ ಇಲ್ಲಿಗ? ಏನಾಯ್ತು ಹೇಳುವಂಥದ್ದು? ಏನಾಯ್ತು, ಎದಕ್ಕೆ ಅಳ್ತಿದಿ? ಯಾಕೆ ಯವ್ವ ಏನೈತೆ?
ಮಗಳೇ ಮಗಳೇ, ನಾನು ನಿನ್ ತಂದೆ ಬಂದಿದ್ದೀನಿ ಮಗಳೇ, ನನ್ನನ್ನ ಮನೆ ಒಳಕ್ಕೆ ಸೇರ್ಸಲ್ವ ಮಗಳೇ ನೀನು?
ಅಲ್ಲ ಕಣಪ್ಪ, ಅಲ್ಲ ಕಣವ, ಎದಕ್ ಬಂದಿರಿ ಅದ್ನಾರು ಹೇಳ್ರಿ, ಏನಾಯ್ತು? ಎಲ್ಲ ಅಕ್ಕ ಪಲ್ಲವಿ ಎಲ್ಲಿ ಹೋದ್ಲು? ಹಾ ಏನೈತೆ? ಏನಂತ ಹೇಳವ, ಏನಂತ ಹೇಳಿ ನಿಮ್ಮಕ್ಕ ಯಾವನ್ ಜೊತೆಗೂ ಓಡೋಗ್ಬಿಟ್ಲು ಕಣೆ. ಅವ್ನ್ ತಿಥಿ ಹಾಕ್ತಿದ್ದಂಗೆ ಒಂದ್ ತಿಂಗಳು ಅಟ್ಟಿಯಾಗಿದ್ಲು, ಮತ್ತೆ ಓಡೋಗ್ಬಿಟ್ಲು ಕಣೆ. ಯಾವನ್ ಜೊತೆ ಓದ್ಲು ಯಾವನ್ ಜೊತೆ ಬಿಟ್ಲು ಒಂದು ಅರ್ಥ ಆಗ್ತಿಲ್ಲ. ನಮ್ನುವೆ ಮನೆಗೆ ಬಾ ಇವ್ರಿದ್ರಲ್ಲ ಯಾರಪ್ಪ, ಇವ್ರ ಮನೆಗೆ ಎಲ್ಲ ಬಾಡಿಗೆ ಹಾಕಿಸ್ಕೊಂಡಿದ್ದೆ ನಾವು ಕಟ್ಕೊಂಡು ನಮ್ಮ ಜಾಗದಾಗೆ. ಅವರು ನಮ್ದು ಹೊಲ ಅಂತೇಳಿ ಕಿತ್ಕೊಂಡ್ಬಿಟ್ರು ಕಣೆ. ನಮ್ಗೆ ಏನು ಇಲ್ಲ ಕಣೆ, ಬೀದಿಗೆ ಬಂದ್ಬಿಟ್ಟಿವಿ ಕಣೆ. ಅಯ್ಯೋ ಯವ್ವ, ಇದೇನೇ ಹೇಳಕತ್ತಿ? ನಮ್ಮ ಮನೆಯಾಗೆ ಈಗಲೇ ಮೂರು ದಂಟ ಪಿಂಡಗಳವೆ, ಅದ್ರ ಜೊತೆಗೆ ನೀವು ಬೇರೆ ಬಂದಿರೇನ? ಅವೇನು ಅನ್ಕೊಳಕಿಲ್ಲ ಹೇಳು. ಹಾಂ, ಅವರಪ್ಪ ಅವ್ನ ಕರೆದು ಇಟ್ಟಿಕ್ತಾಳ ಮಾಡ್ತಾಳ ಅಂತ ಬೊಯ್ಯಕ್ಕಿಲ್ಲೇನ? ಏನಪ್ಪ ಮಾಡೋದು?
ಮಗಳೇ, ನನ್ನೊಂದು ದಂಟ್ಪಿಂಡ ಅಂತಿ, ನನ್ನೊಂದು ದಂಟ್ಪಿಂಡ ಅಂತಿ ನೀನು ಮಗಳ. ಇದ್ದಿದ್ದು ನಂಗೆ ತುಂಬಾ ಬೇಜಾರಾಗ್ಬಿಡ್ತು ಮಗಳೇ. ಹ್ಞೂ, ಈ ಥರ ಅನ್ಬಾರ್ದು ನೀನು, ಈ ಥರ ಅನ್ಬಾರ್ದು ಮಗಳ, ಮುಜುಗರ ತಂದ್ಬಿಡ್ತು ನಂಗೆ.
ಅಲ್ಲ ಕಣಪ್ಪ, ನೀನು ನಿಜವಲ್ಲ ನಮ್ಮಪ್ಪ ಅಂತ ಹೇಳ್ಕೊಳಕ್ಕೆ ನಾಚಿಕೆ ಆಗುತ್ತೆ ಕಣಪ್ಪ. ಊರ ಹೆಣ್ಮಕ್ಳನ್ನೆಲ್ಲ ರೇಗಿಸ್ಕೊಂಡು ರೇಗಿಸ್ಕೊಂಡು ಇವಾಗ ನಮ್ಮ ಅತ್ತೆ ಮನೆ ಬಂದೀಯಾ, ನಮ್ಮ ಅತ್ತೆನೂ ರೇಗ್ಸಿಟ್ಟಿದೆ ಆಗೆಲ್ಲ. ಇವಾಗ ನಮ್ಮ ಅತ್ತೆ ದಿಟಾಲು ನಿನ್ನ ಒಳಗೆ ಸೇರ್ಸ್ಕೊಳಕ್ ಬಿಡ್ತಾಳೆ ಅನ್ಕೊಂಡು ಏನ ಬೀ ಕಾಲಾಗ ಒತ್ ಕಳಿಸ್ತಾಳ. ಏನ್ ಮಾಡೋದು ಏನ್ ಬಿಡೋದು? ನನ್ನ ಗಂಡ ಬರೋವರೆಗೂ ಇರ್ರಿ, ಆಮೇಲೆ ಬೇಕಾದ್ರೆ ಏನ್ ಬೇಕು ಮಾತಾಡಮ್ಮ.
ಮಗಳೇ, ಜಯಮ್ಮನ್ನ ಜಯಮ್ಮನ್ನ ನಾನು ರೇಗ್ಸದ? ಏ ಇಲ್ಲಮ್ಮೋ, ಆಕಿನ ನನ್ನ ಮ್ಯಾಕ್ ಬಂದಿದ್ಲು. ಹ್ಞೂ, ಆಕಿಗ ನನ್ನ ಮ್ಯಾಗ ಲವ್ ಇತ್ತಂತ, ರಾಜ್ಕುಮಾರಪ್ಪ ನೀನಂದ್ರೆ ನಂಗೆ ಇಷ್ಟ ಅಂತ ಆಕಿನೇ ಬಂದಿದ್ದಮ್ಮೋ.
ಓಹೋ, ಏನೋ ಮಾತಾಡ್ತಾವ್ರ ಇಲ್ಲೇ ಕತ್ತು ಕೇಳಿಸ್ಕಮ್ಮ. ಹ್ಞೂ ಹ್ಞೂ ಅವ್ವ ಮಕ್ಕ ಅವನು ಅಪ್ಪನ ಬಂದ್ಬಿಟ್ಟವ್ರೆ, ಏನು ಮನೆ ಒಳಗೆ ಇಟ್ಕೊಳ್ಳೋ ಪ್ಲಾನ್ ಏನೋ ಇವಳ್ದು? ಹಂಗನ್ಬೇಡ ಮಗಳ, ಬೀದಿ ಯಾಕೆ ಬಂದ್ಬಿಟ್ಟಿನಿ ಕಣೆ. ಆ ಮಂದಿ ಆಡ್ ನೋಡಿದವ್ರು ಆಡ್ಕೊಂಡಾಗಿತ್ತಾರೆ, ಇಲ್ಲೇ ಎಲ್ಲಾರು ಮೂಲೆಯಾಗ ಒಂಚೂರು ಜಾಗ ಕೂಡ ಕುಂತ್ಕೊಂಡ್ಬಿಡ್ತೀನಿ. ನಿಂದ ಅಮ್ಮ ಅಂತೀನಿ ಕಣೆ ಮಗಳೇ, ನನಗೆ ಮಾತ್ರ ಇಂಥ ದ್ರೋಹ ಬಗೆ ಬೇಡ ಕಣೆ. ಅಳಿಯಂದ್ರೆ ಬೇಕಾದ್ರೆ ನಾನಾ ಕಾಲು ಬಿದ್ದು ಕೇಳ್ತೀನಿ ಕಣೆ. ಹಂಗಲ್ಲ ಕಣೆ ಯವ್ವ, ನೀನು ಬೀದಿಯಾಕ ಬಂದಿಯಾ ಇಲ್ಲ ಅಂತಲ್ಲ. ಇವಾಗ ನಾನೇನಾರು ನಿಮ್ಮನ್ನ ಇಟ್ಕೊಂಡಿನಿ ಅಂದ್ರೆ ನಮ್ಮ ಅತ್ತ ನಮ್ಮನ್ನ ಬೀದಿಯಾಕ ಆಗ್ತಾಳ. ಏನು ಮಾಡೋದು ಏನು ಬಿಡೋದು? ಫಸ್ಟ್ ನಂಗೆ ಗಂಡ ಬರಲಿ ಇರು, ಒಪ್ಪಿಸ್ತೀನಿ. ಅವನೇನಾರು ಒಪ್ಕೊಂಡ ಅಂದ್ರೆ ಬೇಕಾದ್ರೆ ಇರುವಂತ, ಇಲ್ಲ ಅಂದ್ರೆ ಬೇಕಾದ್ರೆ ಎಲ್ಲಾರು ಬಾಡಿಗೆ ಮನೆ ನಾನೇ ಹುಡಿ ಕೊಡ್ತೀನಿ, ಮಾಡ್ಕೊಡ್ತೀನಿ, ಹೋಗೋರಂತ ಸುಮ್ಕಿರು. ಅಲ್ಲ ಕಣ್ಮಗಳೇ, ಈಗ ಏನಾರು ಹಿಂಗೆ ಮಾಡಿದ್ರೆ ಬಿಟ್ಟರೆ ಬಿಟ್ಟಾರ, ನೀನೇ ಅರ್ಥ ಮಾಡ್ಕೊ ಮಗಳ ಒಂಚೂರು. ನಿಂದ ಅಮ್ಮಯ್ಯ ಅಂತೀನಿ ಕಣೆ. ಸರಿ ಇರು, ನನ್ನ ಗಂಡ ಬರಲಿ, ಏನು ಎತ್ತ ಅಂತೇಳಿ ಯೋಚನೆ ಮಾಡಮ್ಮ, ಸುಮ್ಕಿರು. ಹ್ಞೂ, ಈಗ ಹಿಂಗೆ ಮಾತಾಡ್ಕೊಂಡು ಕೂತ್ರೋದ್ರಿಂದ ಏನು ಬರೋಕಿಲ್ಲ. ನನ್ನ ಗಂಡ ಬಂದ್ಮ್ಯಾಗ ಯೋಚನೆ ಮಾಡಮ್ಮ. ಹ್ಞೂ, ಅವನ ಹತ್ರ ಒಂದು ಮಾತಾಡ್ತೀನಿ, ಏನಂತ ನಮ್ಮ ಜನಾರ್ದನ ಕೇಳ್ತೀನಿ ಒಂಚೂರು. ಓಹೋ, ಅವ್ವಮ್ಮನುವೆ ಆ ಗಂಡ ಅಪ್ಪನವೇ ಮನ್ಯಾಗ ಸೇರ್ಸ್ಕೊಳಕ ನಾಟಕ ಮಾಡಕತ್ತಾಳೇನ? ಗಂಡನ ಹತ್ರ ಕೇಳ್ತಾಳ. ಅಷ್ಟೊಳಗೆ ನಮ್ಮ ಅಕ್ಕನ ಕರ್ಕೊ ಓಡ್ ಬರ್ತೀನಿ. ಹಾಂ, ನಮ್ಮ ಅಕ್ಕನ ಮಗಳೇನೋ ಮೊನ್ನೆ ಎದ್ಬಿಟ್ಲು ಹೋಗ ಅವ್ರ ಗಂಡ ಮನ್ಯಾಗ ಹೋಯ್ತೀನಿ ಅಂತೇಳಿ. ಎಲ್ಲಿ ಬಿದ್ದೈತೋ ಏನೋ ಗೊತ್ತಿಲ್ಲ, ಹೋಯ್ತೀನಿ ಹೋಯ್ತೀನಿ. ಏನು ಬಟ್ಟೆಮ್ಮ, ಏನು ಇಲ್ಲಿ ಕುತ್ಕೊಬಿಟ್ಟಿರಿ? ಗೌಡ್ರು ಇದ್ರ ಹತ್ರಕ್ಕ ಸಾವುಕಾರ ಜಾಗದಾಗ ಹತ್ರಕ್ಕ ಏನು ಚೇರ್ ಮ್ಯಾಗ ಚೇರ್ ಹಾಕೊಂಡು ರಾಣಿ ತರ ಕುಂತ್ಬಿಟ್ಟಿರಲ್ಲಮ್ಮ. ಏನೇ ಭವಾನಿ, ಏನೇ ಅಪರೂಪಕ್ಕೆ ಕಾಣಿಸ್ಕತ್ತಿದಿ? ಎಲ್ಲ ಕೂಲಿ ಕೂಯ್ತಿಲ್ವಂತೆ, ಎಲ್ಲೂ ಇರುವಂತೆ, ಚಲೋ ಚಲೋ ಸೀರೆ ಉಟ್ಕಂತಿ ಅಂತೆ, ಲೆಕ್ಲೆಸ್ ಪಕ್ಲೆಸ್ ಹಾಕಂತಿ ಅಂತೆ. ಏನ್ ನಿನ್ ವ್ಯವಹಾರ, ಏನ್ ಮಾಡ್ತಿದಿ ಒಳಗೆ? ಏ ಏನಿಲ್ಲ ಕಣ ಮೋರೆ. ಹ್ಞೂ, ನಮ್ಮ ಅಪ್ಪನ ಮನೆದು ಆಸ್ತಿ ಬಾರದ್ರು, ಅದ್ರದ್ದು ಹೊಲದ್ದು ರೊಕ್ಕ ಬಂದಿತ್ತು, ಅದನ್ನ ನನಗೆ ಕೊಟ್ಟು ಹೋದ್ರು. ನಮ್ಮ ಅಣ್ಣ ಮನೆಯವ್ರು ಬಂದಿದ್ರು, ನಮ್ಮ ಅಣ್ಣ ನಮ್ಮ ಅತ್ತಿಗೆ ಎಲ್ಲ. ಅದಕ್ಕೆ ಹಾಕಂಡ್ ಮೆರಿತಾವನಿ ಅಷ್ಟೇ. ಹೌದೇನಾ? ಹಂಗಾರೆ ಜಗ್ಗಿ ರೊಕ್ಕ ಮಾಡ್ಕೊಟ್ಟಾಗಾರಲ್ಲ? ಹಾಂ, ಹಾಕಂಡ್ ಮೆರಿ ಅವ. ಎರಡು ದಿನ ಅಯ್ಯೋ ಬಂಗಾರ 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 ಅಂತಿದೆ. ಹಾಂ, ಹಾಕಂಡ್ ಮೆರಿ ಇನ್ಮ್ಯಾಗಾದ್ರು. ಲೆಕ್ಲೆಸ್ ಚಲೋ ಐತಿ ಕಣೆ, ದಪ್ಪು ಕವಳೆ.
ಅದೆಲ್ಲ ಸಣ್ಣ ಸರಿ ಕಣಮ್ಮರ, ಮಕ ಯಾಕೆ ಹಿಂಗೆ ಮಾಡ್ಕೊಂಡಿರಿ? ಯಾಕೆ ನಿನ್ ಸೊಸೆ ಬಂದವಳಂತೆ ಬಾಗ್ಲಕ್ಕ ಮಲಗಿಸಿದ್ರಂತೆ ಎರಡು ದಿನ ತವಿಂದನವ, ಎಲ್ಲೋದ್ಲು ನಿನ್ ಸೊಸೆ? ಅಲ್ಲ ಮಂದಿ ಮನೆ ವಿಚಾರ ನಿನ್ಗೆ ಯಾಕೆ ಬೇಕು? ನಿಂದೆ ಐತೆ ಅಷ್ಟು ನೋಡ್ಕೊ ಹೋಗೋದ್ ಕಲ್ತ್ಕ. ಮಂದಿ ಮನೆದು ಮಾತಾಡಕ್ ಬರಕ್ ಹೋಗ್ಬೇಡ, ಹೋಗು. ನಿಂದೆ ಅಲ್ಸ್ಕೊಂಡು ಕುಂತೈತಿ, ಹೋಗಿ ನೋಡ್ಕೋಗು. ಹ್ಞೂ ನಿನ್ ಗಂಡಿ ಓಡೋದೆ ನಿನ್ನ ಬಂದಿಲ್ಲ, ಫಸ್ಟ್ ಅದನ್ನ ನೋಡು. ಅದು ಬಿಟ್ಟು ನಮ್ದು ಯಾಕೆ ಮಾತಾಡಕ್ ಬತ್ತಿ? ನಂದೆಷ್ಟೈತೆ ಅಷ್ಟು ನೋಡ್ಕೊ ಹೋಗ್ಬೇಕಂತೆ. ಅದಕ್ಕೆ ತಾನೇ ನಿಮ್ಮ ಹತ್ರ ಹಾಂ ಮರದ ಹೆಸ್ರಾಗ ನಾನು ದೇವ್ರ ದೇವ್ರು ದೇವ್ರು ಅನ್ಕೊಂಡು ನಿಮ್ಮ ಹತ್ರ ರೊಕ್ಕ ಕೇಳ್ತಿರೋದು. ಇನ್ನ ಕಿತ್ತಾಕ್ತೀನಿ ಬರ್ರಿ ಲೌಡಿರ ಈ ಊರವ್ರ ಹತ್ರ. ಹ್ಞೂ ಚೆನ್ನಾಗಿ ಕಿತ್ತಾಕ್ತೀನಿ, ಧರ್ಮಸಾಗರೇ ಮಣ್ಣು ಮಾಡಿ ಮಾಡ್ತೀನಿ. ಎಲ್ಲರೂ ರೊಕ್ಕ ಕೊಟ್ಟು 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 ಹಾಳಾಗಬೇಕು ಲೌಡಿರ ನೀವು. ನನಗೆ ನನಗೆ ಹೊಸಿ ಹೊಟ್ಟೆ ಉರ್ಸಿರೇನಾಗ ಕೂಲಿ ಯಾಕೆ ಬಂದ್ರೆ ಒಬ್ಬೊಬ್ಬೊಬ್ಬ ಮಾಡ್ತೀನಿ ರೀ. ಸರಿ ಬಿಡ್ರಿ ಅಮ್ಮವ್ರೆ, ಯಾಕೆ ಹಂಗೆ ಆಡ್ತೀರಿ? ಹಾಂ ಒಳ್ಳೆ ರುದ್ರ ಬದ್ರಿ ಆಡ್ದಂಗೆ ಆಡ್ಬೇಡ್ರಿ, ಹಾಂ ರುದ್ರ ತಾಂಡವ ಆಡ್ಬೇಡ್ರಿ, ಹೋಗ್ತೀನಿ ತಗೊಳ್ರಿ. ಓ ಜೈರೋಹಿಣಿ ಜಯಂತ ಬಂದ್ರಲ್ಲ ಬರ್ರಿ. ಹ್ಞೂ ನಾನು ನಿಮ್ಗೋಸ್ಕರನೇ ಕಾಯ್ತಿದ್ದೆ ನೋಡ್ರಿ. ನಿನ್ನ ನೆಂಟರು ಅಲ್ಲೇ ಮನೆ ತವೆ ಮಕ್ಕಂಡಳಕಲ್ಲ, ಅಲ್ಲೇ ಬಾಗ್ಲಾಗೆ ಬಿದ್ದಿದ್ಲು. ನಾನು ಅದಕ್ಕೆ ಹಂಗುವೆ ನಿಮ್ಮ ಅಪ್ಪಂಗೆ ಹೇಳಿ ಬಂದು, ಹ್ಞೂ ಶಾಂತಿಯವ್ರದ್ದು ಇದೈತಲ್ಲ ಎಮ್ಮೆ ಕಟ್ಟಾಕ್ತಾರಲ್ಲ ಅಲ್ಲಿರ್ತೀನಿ ಅಂದ್ಬಿಟ್ಟು ಬಂದು. ಅದಕ್ಕೆ ನಿಮ್ಮಪ್ಪ ಹ್ಞೂ ಹೋಗು ನಿಂಗುವೆ ಟೈಮ್ ಹೋದಂಗೆ ಆಗುತ್ತಾ, ಸಮಯ ಕಳೆಯುತ್ತಾ ಹೋಗಂತಂದ ಬಂದೇ ಬತ್ತಳೀಗ ನೋಡ್ಕೊಳ್ರಿ.
ಹೌದು ಕಣವ, ಆಕಿ ಇಟ್ಟೊತ್ ಮ್ಯಾಗ ಬರ್ತಾಳೆ ಅಂತ ಗೊತ್ತು. ಅದಕ್ಕೆ ಇವಳನ್ನ ಊರಿಗೆ ಕರ್ಕೊಂಡು ಹೋಗಿದ್ದು. ಊರಿಗೆ ಹೋಗ್ಬೇಕು ಅಂತಂದ್ಲ, ಅದಕ್ಕೆ ಹತ್ತು ಗಂಟೆ ಒಳಗೆ ಬರು ಬಾ ಅಂತೇಳಿ ಕರ್ಕೊಂಬಂದೆ. ಹ್ಞೂ ನೋಡು, ಇನ್ನು ಮತ್ತೆ ಸಂಜೆ ಐದು ಗಂಟೆ ಕರ್ಕೊ ಹೋಗ್ಬಿಡ್ಬೇಕು ಹೆಣ್ಮಗಿನ. ಇಲ್ಲಾಂದ್ರೆ ಅವ್ರ ಅಪ್ಪ ಹೇಳಿರೋದು ಹಂಗೆ, ಬೆಳಗ್ಗೆ ಕರ್ಕೊ ಹೋಗಪ್ಪ, ಸಂಜೆಗೆ ತಂದ್ಬಿಟ್ಬಿಡು, ಬೇಕಾದ್ರೆ ಯಾರ ಜೊತೆ ಕಾಲೇಜ್ ಹೋಯ್ತಾಳೆ ಅಂತ ಹೇಳ್ತೀನಿ. ಇಲ್ಲಾಂದ್ರೆ ಮಂದಿ ಯಾರು ಆಡ್ಕೊಂಡೋಗಿತ್ತಾರೆ, ಇಪ್ಪತ್ನಾಲ್ಕು ವರ್ಷ ಆಯ್ತು ಮದುವೆ ಮಾಡ್ದಂಗೆ ಅವ್ರ ಬಾವನ ಜೊತೆ ಸುತ್ತಿಸ್ತಾರೆ ಅಂತಾರ ಅಂತಂದವ್ರ. ಅದಕ್ಕೆ ಕರ್ಕೊ ಬಂದಿ ಕಣ.
ಅಲ್ಲ ಕಣ್ರಿ ಅತ್ತೆ, ನಾನು ಮಾತಾಡ್ಸಿದ್ರು ಮಾತಾಡ್ಲಿಲ್ಲ. ನನ್ನ ತಂಗಿ ಜೊತೆಗೆ ಬಂದಿಲ್ಲ ಕುತ್ಕೊಂಡು ಮಾತಾಡಿರಲ್ಲ. ಹಾಂ ನನ್ನನ್ನು ಮಾತ್ರ ಹೊರಗೆ ಮಲಗಿಸಿರಿ, ಇವ್ರಿಬ್ರನ್ನ ಮಾತ್ರ ಬೇರೆ ಮನೆ ಮಾಡಿ ಮಡಗಿಸಿ, ನೀವು ಹೊಸ ಮನೆ ಯಾಕ ಅಂತೀರಿ. ಅಲ್ಲ ಕಣತ್ತೆ, ನಾನು ಏನತ್ತೆ ದ್ರೋಹ ಮಾಡೀನಿ, ಅದಕ್ಕೆ ಹಿಂಗೆ ಮೋಸ ಮಾಡಕತ್ತೀರಿ ನನ್ಗೆ? ಅತ್ತೆ ಅತ್ತೆ ಯಾಕ್ರಿ ಅತ್ತೆ? ಏನು ನಾಲ್ಗೆ ಭಾಳ ಉದ್ದ ನಿಗರ್ತಿದಿ, ಹಾಂ ನಿಗರಿಸ್ತಿದಿ. ನಾಲ್ಗೆ ಏನಾರು ಉದ್ದ ಬಿಟ್ಟಿ ಅಂದ್ರ ಅರ್ಬಿಟ್ಟಿ ಅಂದ್ರ ಆ ಕುಯ್ದು ಹಾಕ್ಬಿಡ್ತೀನಿ ನೋಡು, ಚರ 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 ಚಾಕ ತಕೊಂಡು ಮುಚ್ಕೊಂಡು ಸುಮ್ಮನೆ ನಿಂತ್ಕೊಂಬೇಕು. ಇಲ್ದರದ ಈ ಛತ್ರಿ ಬಿಲಿ ಆಟ ನಾನು ಮುಂದೆ ಆಡ್ಬಾರ್ದೇನು ಹೇಳಕತ್ತಾನೆ ತಾನೆ. ಗಪ್ ಚಪ್ ಅಷ್ಟೇ. ಓಹೋ ಏನು ದೊಡ್ಡ ದೊಡ್ಡ ಮಾತಾಡ್ತಾಳೆ. ಏನೇ ಏನೇ ಮಾತಾಡ್ತಿರೋದು ನೀನು? ಗಂಡನ ಜೊತೆ ಸಂಸಾರ ಮಾಡೋಳು, ಗಂಡನ ಜೊತೆ ಸಂಸಾರ ಮಾಡ್ಬೇಕಿತ್ತು. ಅದನ್ನ ಬಿಟ್ಟುವೆ ಇರೋ ಅತ್ತೆ ಮಾವ ಮರ್ಯಾದೆ ಕೊಡ್ದಂಗೆ ನಾಟಕ ಮಾಡ್ಕೊಂಡು ಏನು ಇವಳು ಇಷ್ಟ ಬಂದಂಗೆ ಕುಣ್ಕೊಂಡು ಏನೇ ಆಡಿದ್ದು ನೀನು? ಹಾಂ ಇವಾಗ ಬಂದ್ಬಿಡ್ತೇನೆ ಅತ್ತೆ ಏನಾದ್ರು ಮುಚ್ಕೊಂಡು ಹೋಗ್ತಿರಲ್ಲ, ಇನ್ನೊಂಕಿತ ನನ್ನ ಕಣ್ ಮುಂದೆ ಕಾಣಿಸಿ ಅಂದ್ರೆ ಕಪ್ ಕಪ್ಪಲ್ಕ ಹೋದ್ಬಿಡ್ತೀನಿ ಹೋಗ್. ಅಯ್ಯೋ ಅತ್ತೆಯವರ, ನೀವು ಇಲ್ಲಿ ನಿಂತ್ಕೊಂಡು ಮಾತಾಡ್ತೀರಿ, ನಿಮ್ಗೆ ಆಯಾಸ ಆಗಕ್ಕಿಲ್ಲೇನ? ಬರ್ರಿ ಕುತ್ಕೊಳ್ರಿ, ಬರ್ರಿ ಅತ್ತೆ ಕುತ್ಕೊಳ್ಳಿ. ನಾನು ನಿಮಗೆ ಕಾಲು ಹೊತ್ತು ಕೊಡ್ತೀನಿ, ಕುತ್ಕೊಳ್ರಿ ಅತ್ತೆ. ಇನ್ಮ್ಯಾಗ ನಿಮ್ಮ ಕಾಲೊತ್ತಿ ಸೇವೆ ಮಾಡ್ತೀನಿ, ನಿಮ್ಗೆ ಊಟ ತಂದಿಡ್ತೀನಿ, ನಿಮ್ಮನ್ನ ಚೆನ್ನಾಗಿ ನೋಡ್ಕೊಂತೀನಿ, ಚೆನ್ನ ಚೆನ್ನಾಗಿ ನೋಡ್ಕೊಂತೀನಿ, ಚಲ್ ಚಲೋ ಅಡುಗೆ ಮಾಡ್ತೀನಿ, ಬಿಸಿ ಬಿಸಿ ರೊಟ್ಟಿ ಮಾಡ್ಕೊಡ್ತೀನಿ. ಕುತ್ಕೊಳ್ರಿ ಅತ್ತೆ, ಕುತ್ಕೊಳ್ರಿ. ಅಲ್ಲ ಏಟ್ ಮಸ್ಕ ಹೊಡಿತಾಳ ನಮ್ಮ ಅತ್ತೆನ ಹಾಕಿ ಪರವಾಗಿ ಮಾಡ್ಕೊಳಕ. ನಮ್ಮ ಅತ್ತೆ ಕಾಲು ಹೊತ್ತದ ಕಷ್ಟವೇ ಒತ್ತೀನಿ, ಕಾಲೊತ್ತದ ಯಾಕೆ ಕಷ್ಟ ಆಗುತ್ತಾ? ಕಾಲೊತ್ತಿ ಅಡುಗೆ ಮಾಡಿ ಚಲ್ ಚಲೋದು ರೊಟ್ಟಿ ಮಾಡಿ ಕಕ್ಕ ನಾನು ಎದುರ್ಕೊಳ್ಳೋದು. ಮಂತ್ಲು ನಮ್ಮ ಅತ್ತೆ ಮನೆಗೆ ಪ್ರಜೋರ್ ಮನೆಗಿದ್ದಾಗ ಏಟ್ ಕೆಲಸ ಮಾಡ್ತಿದ್ದೆ, ಇವಾಗ ಯಾಕೆ ಎದುರ್ಕೋಬೇಕು? ಎಲ್ಲ ಕೆಲಸ ಮಾಡ್ತೀನಿ, ನಮ್ಮ ಅತ್ತೆ ನಾನು ವಹಿಸ್ಕೊತೀನಿ, ಇವಳನ್ನ ಮೊದಲು ಹೊರಗೆ ಹಾಕಿಸ್ತೀನಿ, ನಾನೇ ಎಲ್ಲ ಕೆಲಸ ಮಾಡ್ತೀನಿ. ಇವಳಿಗೆ ಮಾತ್ರ ನನ್ನ ಸ್ಥಾನ ಬಿಟ್ಕೊಡಕ್ಕಿಲ್ಲ, ನನ್ನ ಸ್ಥಾನ ನಾನು ಯಾರಿಗೂ ಬಿಟ್ಕೊಡಕ್ಕಿಲ್ಲ, ಬಿಟ್ಕೊಡಕ್ಕಿಲ್ಲ, ಬಿಟ್ಕೊಡಕ್ಕಿಲ್ಲ. ಎದಳೆ ಮ್ಯಾಕ ನಾನು ಸೊಸೆ ಇರ್ಬೇಕಾದ್ರೆ ನೀನು ಯಾಕೆ ಮತ್ತೆ ಕಾಲೊತ್ತಿ? ನಾನು ಮತ್ತೆ ಕಾಲೊತ್ತೀನಿ. ಹಾಂ ನಮ್ಮ ಮತ್ತೆ ಚಲೋ ಹೊತ್ತು ನಾನು ನೋಡ್ಕೊತೀನಿ, ನಮ್ಮ ಅತ್ತೆಗೆ ರೊಟ್ಟಿ ಮಾಡಾಕಲ್ಲ ನಾನೇ ಏನು ಮ್ಯಾಗ. ಹ್ಞೂ ನಿಂಗೇನು ರೊಟ್ಟಿ ಬರುತ್ತೆ, ಒಳ್ಳೆ ಮಂದಕ್ಕೆ ಚಕ್ಕೆ ಮಾಡ್ದಂಗೆ ಮಾಡ್ತೀನಿ. ಹ್ಞೂ ನಮ್ಮ ಅತ್ತೆಗೆ ನಾನೇ ಮೇಲೆ ರೊಟ್ಟಿ ಮಾಡಿ ಎಲ್ಲ ಮಾಡ್ಕೊಡ್ತೀನಿ. ನಮ್ಮ ಅತ್ತೆ ನನಗೆ ಮಾತ್ರ ಸುಮ್ಮನೆ ಬಿಡಕ್ಕಿಲ್ಲ ಬಿಡೆ. ಎತ್ತೆ ಕೈನ ಸರ್ಕಳ ಆ ಕಡೆ. ಓಹೋ ಹೋ ಇಷ್ಟು ದಿನ ಇಲ್ದಾರ ಅತ್ತೆನ ಪ್ರೀತಿ ಇವತ್ತು ಬಂದ್ಬಿಡ್ತು ಉಕ್ಕಿ ಅಲ್ಲ. ಹಾಂ ಅದೇ ನಾನು ಕೆಲಸ ಮಾಡ್ತೀನಿ ಅಂದಾಗ ಬಂದ್ಬಿಡ್ತು. ಅದೇ ನೀ ನಿಮ್ಮ ಮನೆ ಹಾಕಿದ್ದಾಗ ನಿಮ್ಮ ಅತ್ತೆನ ಕಾಲೊತ್ತಿ ಕೈ ಎತ್ತಿ ನೋಡ್ಕೊಂಡಿದ್ರ, ಹಾಂ ಅಯ್ಯೋ ನೀವು ಹಾಕಿದಿರಿ ಮುದಿರು ಹೋರಿ, ಹ್ಞೂ ಸಾಯ ವಯಸ್ಸಾಗಿಲ್ಲ ಹಾಕಿದಿರಿ ಅಂತೀರಂತೆ ನಮ್ಮ ಬದ್ರಿ ಅತ್ತಿಯ. ಹಾಂ ನಾನು ನಮ್ಮ ಭಾವನ ಇಷ್ಟಪಡಕತ್ತಾನೆ, ನಮ್ಮ ಭಾವನ ಮದುವೆ ಆಗೋಳು ನಾನು. ಹ್ಞೂ ನನ್ನ ಇಷ್ಟ ಬಂದಂಗೆ ನಾನು ಇರ್ತೀನಿ ಸರಿಯಾ? ನಮ್ಮ ಅತ್ತೆ ಕಾಲು ಬಿಡೆ ಬಿಡೆ ಕಾಲು, ನಮ್ಮ ಅತ್ತೆ ನಾನೇ ನೋಡ್ಕೊಳ್ಳೋದು ಬಿಡೆ. ಇನ್ಮ್ಯಾಕ ನೀನು ಯಾವುದೇ ಕಣಕ್ಕೂ ಕಾಲು ಒತ್ತದು ಕೈ ಒತ್ತದು ಮಾಡ್ಬೇಡ ಬಿಡೆ. ಓಹೋ ಬಂದ್ಬಿಟ್ಲಿ ಸ್ವಪ್ನ ಹಾಕಿತಿ.
ನೋಡ್ ಸಂತಿ ನೋಡ್ ಸಂತಿ ಯಾವ ಥರ ಬೋಯಕತ್ತಾಳೆ. ಹಾ ಜೈರೋಹಿಣಿ ಬಂದ್ಮ್ಯಾಗ ಬಡ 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 ಅನ್ನೋರ್ ಮನ್ಸಾಗ ವಿಷಯ ಇರಕ್ಕಿಲ್ಲ ಅನ್ನೋದು ಇದಕ್ಕೆ ನೋಡು. ಹಾ ಅದೇ ಮಂಗಿರ್ ಹಂಗಿರ್ತಾರಲ್ಲ ಅವರೇ ವಿಷಗಾರ್ತಿರು. ನಿಮ್ಮ ಅಕ್ಕ ನೋಡು, ಹಾ ಎಷ್ಟು ವಿಷ ಐತಿ ಜಯಲಕ್ಷ್ಮಿ ಹತ್ರ. ಅದೇ ನೋಡು ಜೈರೋಹಿಣಿ ಎಷ್ಟು ಒಳ್ಳೆ ಆಕಿ. ಹಾ ಕಾ ಅವ್ರ ಅತ್ತೆ ರಕ್ಕನ ಕೈಯಾಗ ಬೊಗ್ಸಕ ಎಷ್ಟು ಕೆಲಸ ಹೇಳ್ಕೊಡ್ತಾವಳ ನೋಡು. ಅವ್ರ ಅಕ್ಕ ಹೆಂಗ್ ಬೊಗ್ಗಕತ್ತಾಳೆ ಬರೀ ಇದು ಇವಾಗ ಕಾಲ್ ಒತ್ತುತ್ತಾಳಂತೆ ಮಾಡ್ತಾಳಂತೆ. ಅದೇ ಮೊದ್ಲಿ ಬುದ್ಧಿ ಇದ್ದಿದ್ರ ಹಾ ನಾನೇ ಕೊತ್ಲಿ, ಹಾ ನಾನ್ಯಾಕ್ ಮಾಡ್ಲಿ ನಾನ್ಯಾಕ್ ಬಿಡ್ಲಿ ಅಂತಿದ್ಲಿ. ಇವಾಗ ನೋಡು.
ಹೌದ್ರಿ, ನಾನು ನಮ್ಮ ತಂಗಿ ತರ ನೀವು ಬಡ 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 ಅಂತೀವಿ, ನಮ್ಗಳ ಹತ್ರ ವಿಷ ಇರಕ್ಕಿಲ್ಲ ಅಂದಂದ್ ಕೆಟ್ಟವ್ರಾಗ್ಬಿಡ್ತೀವಿ. ಆಮ್ಯಾಗ ಗೊತ್ತಾಗುತ್ತೆ ಅವ್ರಿಗೆ ಒಂದಲ್ಲ ಒಂದಿನ, ಅಯ್ಯೋ ಇವ್ರು ಹೇಳಿದ್ದು ನಿಜ ನೀ ಅಂತೇಳಿ. ನೋಡು ಎಷ್ಟು ಒಳ್ಳೆ ಬುದ್ಧಿ ಐತಿ ನಮ್ಮ ಜೈಲ ಜೈರ ಜೈರೋಹಿಣಿಗ. ಅದ ನಮ್ಮ ಜಯಲಕ್ಷ್ಮಿ ನೋಡು ಬರೀ ಕಿತಾಪತಿ ಬುದ್ಧಿ ಅದಕ್ಕ. ಹಾ ನೋಡಿ ಇವಾಗ ಅವ್ರ ಅತ್ತೆಗೆ ಕಾಲೊತ್ತೀನಿ ಅಂತ ಬರ್ತಾಳ. ಅದ ಮೊನ್ನೆ ಮೊನ್ನೆ ಎಲ್ಲ ಏನಂತಿದ್ಲು, ಅಯ್ಯೋ ನಾನು ಯಾಕೆ ಮಾಡ್ಲಿ ನಾನು ಯಾಕೆ ಬಿಡ್ಲಿ ಅಂತಿದ್ಲಂತೆ. ಸರಿಯಾಗಿ ಸರಿಯಾಗಿ ಆಗ್ತೈತೆ ನೋಡ್ರಿ. ಹಾ ಇವಾಗ ನೋಡು ಬಗ್ಗಿಸ್ತಾಳೆ ಜೈಲ್ ರೋಹಿಣಿ ಜಯಲಕ್ಷ್ಮಿನ. ಬೊಗ್ಲಿ. ಹಾ ಅವ್ರ ಒಂಥರ ಬುದ್ಧಿ ಇತ್ತು, ಬೊಗ್ಲಿ ಬೊಗ್ಲಿ ಹೆಂಗ ಬೊಗ್ಬೇಕು, ಇಲ್ಲಾಂದ್ರೆ ಅವಳು ಉದ್ಧಾರ ಆಗೋದು ಆಗಕ್ಕಿಲ್ಲ ಬಿಡ್ರಿ. ಹಾ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ, ಬರೀ ಕೀಚಕ್ ಬುದ್ಧಿ ಕಂಡಂಗ ಐತಿ ಅದಕ್ಕ. ಹಾಲಿ ಹಾಲಿ ಸುಮ್ಕಿರಿ. ಹಾ ಒಟ್ನಾಗ ಬದ್ರಿ ಅಮ್ಮ ಚೆನ್ನಾಗಿದ್ರೆ ಸಾಕು. ಹ್ಞೂ ಅವರಂತೂ ಯಾರೋ ಅವರ ಅವರ ಅಂಕಲ್ ಗೌಡ್ರು ಅವರಂತೂ ಹೊಸಿನ ಹೊಂದ್ಕೊಳಕ್ಕಿಲ್ಲ ನಮ್ಮ ಮಟ್ಟಿಯಾಕೆ ಬಂದು ಅಯ್ಯೋ ಶಾಂತಿ ಅಮ್ಮ ಹಿಂಗೆ ಮಾಡ್ಬಿಟ್ರು ಹಿಂಗೆ ಬಿಟ್ಬಿಟ್ರು ಅಂತ ಗೋಳ ಆಡುತ್ತಾ ಹೆಂಗೋ ಒಳ್ಳೇದಾದ್ರೆ ಸಾಕು.
ಅಲ್ಲ ನಮ್ಮ ಶ್ರೀಧರ್ ಸಾವ್ಕಾರ ಮಾಮನ್ ಮಾತು ಕರೆ ಆಯ್ತು ನೋಡ. ಹಾ ಇವತ್ತು ನನ್ನ ನೆಂಡ್ರು ನಮ್ಮ ಅವ್ವನ ಕಾಲು ಒತ್ತೀನಿ ಅಂತ ಬರ್ತಾವಳೆ. ಮನ್ ಮನೆ ಏನಂತಿದ್ಲು ನೋಡಿ, ಅಯ್ಯೋ ನಂಗೆ ಬೇಡ, ಹ್ಞೂ ನಾನು ಇಲ್ಲಿ ಇದ್ದವ್ರ ಹತ್ರ ಇರಕ್ಕಿಲ್ಲ ಬಿಡಕ್ಕಿಲ್ಲ ಅಂತ ಹೋದ್ಲು. ಇವಾಗ ನೋಡ್ದ ಬೀದಿ ಯಾಕೆ ಮಲಗಿಸಿದ್ರು ಮಕ್ಕಂಡು ಮೂರು ದಿನ ಬಂದಾಳ. ಹಿಂಗ ಇರ್ಬೇಕು ಹೆಣ್ಮಕ್ಳು, ಆ ಕರ್ಗಸದ ಹೆಂಗ ಅಂತ ಗಂಡ್ಮಕ್ಳು ಕಲ್ತಿರ್ಬೇಕಷ್ಟೇ.
ಏ ಬಿಡೆ ಬಿಡೆ ಜಯಲಕ್ಷ್ಮಿ ಬಿಡೆ, ನಿನ್ ಕಾಲ್ ಬಿಡೆ, ನಾನು ಸೊಸೆ ಜೈರೋಹಿಣಿ ಒತ್ತುತ್ತಳ ಬಿಡೆ, ಎದಕ್ಕಂಗೆ ಕಾಲು ಹಿಡ್ಕೊಂಡು ಒತ್ತುತ್ತಿ ಬಿಡು. ಹ್ಞೂ ನನ್ನ ಸೊಸೆ ಅವಳೆ ಚೆನ್ನಾಗವಳೆ, ಹಾಂ ಗೊಂಬಿದ್ದಂಗೆ ಅವಳೆ, ನಿಂತರ ಒಂಥರ ಕೆಪ್ರಿದುಲಿ ಇದ್ದಂಗಿಲ್ಲ ನನ್ನ ಸೊಸೆ. ಹ್ಞೂ ಚಲೋ ಒತ್ತಾಗಳೆ, ಜುಟ್ಟೊಂದಿಲ್ಲ ಅನ್ನೋದು ಬಿಟ್ರೆ ಚೆನ್ನಾಗಿ ಕೆಲಸ ಮಾಡ್ತಾಳೆ, ಎಲ್ಲ ಬದುಕು ಮಾಡ್ತಾಳೆ, ನನ್ನ ಮಗನ್ ಚೆನ್ನಾಗಿ ನೋಡ್ಕೊತಾಳೆ, ಬಿಡೆ ಬಿಡೆ. ಇಲ್ರಿ ಅತ್ತೆ, ನಾನು ನಿಮ್ಮ ಕಾಲು ಯಾವುದೇ ಕಣ್ಕೊ ಬಿಡಕ್ಕಿಲ್ರಿ, ನಾನು ಕಾಲೊತ್ತು ನೋಡ್ಕೊಂತೀನಿ ರೀ, ನಾನು ಯಾವುದೇ ಕಣ್ಕೊ ಬಿಡಕ್ಕಿಲ್ರಿ. ನಿಮ್ಮ ನಮ್ಮ ಅತ್ತೆ ರೀ ನೀವು, ನಿಮ್ಮನ್ನ ಹೆಂಗೆ ಬಿಟ್ಕೊಳ್ಳಿ, ನಾನು ಯಾವುದೇ ಕಣ್ಕೊ ಬಿಟ್ಕೊಡಲ್ಲ ಕೊಡಲ್ಲ ಕೊಡಲ್ಲ.
ನೋಡ್ದನೆಲ್ಲ ಶಿವಪ್ಪ, ನಾ ಕೊಟ್ಟಿದ್ದ ಪ್ಲಾನ್ ಹೆಂಗ್ ವರ್ಕ್ ಆಗೈತಿ. ಹಾ ತಿಕಾ ಮುಚ್ಕೊಂಡು ಕೆಲಸ ಮಾಡಕತ್ತಾಳ ಸೊಸೆರಾಣಿ ಬಂದು. ಇಲ್ಲ ಅಂದಿದ್ರೆ ಕಪ್ ಚುಪ್ ಅನ್ಕಂದ್ ಅಲ್ಲ ಕುತ್ಕೊಂಡ್ ಅಪ್ಪನ ಮನೆಯಾಗಿ ನಾಟಕ ಮಾಡೋಳು. ಇವತ್ತು ನೋಡು ಗಂಡ ಮನೆಯಾಗಿ ಏಟ್ ಕೆಲಸ ಮಾಡ್ತಾವಳೆ. ಹಾ ಅವ್ರ ಅತ್ತೆ ಕಾಲು ಹೊತ್ತಕ್ಕೆ ನಿಂತಾವಳೆ. ಹಿಂಗಾಗ್ಬೇಕು ನೋಡು ಲೌಡಿರ್ಗ. ಹಾ ಇಂಥವು ಮಾಡಿಲ್ಲ ಅಂದ್ರೆ ಬೊಗ್ಗುದು ಅವರು. ಹೌದು ಕಣ್ಸ್ರಿದ್ರಪ್ಪ, ನೀನು ಯಾರು ಕಮ್ಮಿ ಹೇಳು, ಸಾವುಕಾರ ಊರು ಸಾವುಕಾರ ಅಂದ್ರೆ ಸುಮ್ಮನೆ ಆಗಿಯಾ ನೀನು? ಹಾ ಬರೀ ಛತ್ರಿ ಬಿಲ್ಲಿ ಕೆಲಸ ಮಾಡ ಆಗಿರ್ತಿತ್ತಕ್ಕ. ಓಹೋ ಇಂಥದ್ರಲ್ಲೆಲ್ಲ ನೀನು ಅರ್ಥ ಕೊಡ್ದು ಬಿಟ್ಟಿರ್ತಿ ಬಿಡಪ್ಪ. ಕಲ್ತ್ಕೋಬೇಕು ಕಲ, ಕಲ್ತಿಲ್ಲ ಅಂದ್ರೆ ಆದತಾ? ಹ್ಞೂ ಮಗ ಎಲ್ಲಿ ಚಿವುಟಿದ್ರ ಎಲ್ಲಿ ಅದೇನೋ ಅಳುತ್ತಾ ಅನ್ನೋದು ಕಲ್ತ್ಕೋಬೇಕು. ಹ್ಞೂ ಇಲ್ಲಿ ಜಿಟ್ಕುದ್ರ ಅಲ್ಲಿ ಕರೆಂಟ್ ಪಾಸ್ ಆಗುತ್ತೆ, ಇಲ್ಲಿ ಸ್ವಿಚ್ ಹಾಕಿದ್ರೆ ಅಲ್ಲಿ ಕರೆಂಟ್ ಪಾಸ್ ಆಗುತ್ತೆ ಅನ್ನೋ ನಾವು ಕಲ್ತ್ಕೋಬೇಕು. ಇಲ್ಲ ಅಂದ್ರೆ ನಮ್ಮನ್ನೇ ಮ್ಯಾಚ್ ಬಿಡ್ತಾರೆ ಕಲ. ಏ ಶಾಂತಿ ಮಾ ನಡಿ ಒಳಕ. ಹ್ಞೂ ಈ ಬಸ್ರಿ ಹೆಂಗೆ ಸುಯಿಂಗ್ ಬಂದು ನಿಂತ್ಕೊಂಬಾರ್ದು ನಡಿಯವ. ಹ್ಞೂ ಎಮ್ಮೆ ಹತ್ರಕ್ಕ ಅದು ಇದ್ರ ಹತ್ರಕ್ಕ ಏನಾರು ತಿಮ್ಗಿಮ್ಮದ್ಬಿಟ್ಟು ಒದ್ಗಿದ್ಬಿಟ್ಟದ್ ನಡಿ.
ನನ್ನ ಸೊಸೆನ ಬಗ್ಗು ಬಡಿಯಕ್ಕೆ ಅವಳ ತಂಗಿನ ಬರ್ಬೇಕಿತ್ತು ನೋಡ್ರಿ. ಅವಳ ತಂಗಿ ಬತ್ ಬಂದ ತಕ್ಷಣನೇ ಅಕ್ಕನಿಗೆ ಒಳಗಿಂದ ಉರಿತೈತಿ. ಉರಿಬೇಕು ಉರಿಬೇಕು ಲೌಡಿಗ, ಹ್ಞೂ ಇನ್ನೂ ಚೆನ್ನಾಗಿ ಉರಿದು ಬುದ್ಧಿ ಕಲಿಬೇಕು. ಇಲ್ಲ ಅಂದ್ರೆ ಈಕೆ ಉದ್ದಾರ ಆಗೋಳು. ಒಬ್ಬೊಬ್ಬ ಮಂಗಿ ಹಂಗೆ ಮಂಗಿ ಹಂಗೆ ಒಳೊಳಗೆ ಇರ್ತಾಳೆ. ಹ್ಞೂ ಇಂಥವ್ರನ್ನ ಅದು ಹೆಂಗೆ ನಂಬಿಡ್ತಾರೋ ಅದು ಹೆಂಗೆ ಬಿಟ್ಬಿಡ್ತಾರೋ. ಒಬ್ಬೊಬ್ಬ ಭಾರಿ ಮಂಗದುಲಿರ್ ಇರ್ತಾರೆ ಇವರು. ಮಾಡಲಿ ಮಾಡಲಿ, ಅದೇನು ಮಾಡ್ತಾಳೆ ಮಾಡಲಿ, ಸರಿಯಾಗಿ ಬಡಿಸ್ಕೊಳ್ಳಿ ಅಷ್ಟೇ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you for watching.